Hi hello friends, welcome back to our YouTube channel wearefarmers one. ಇವತ್ತು ಸದ್ಯಕ್ಕೆ ನಮ್ಮ ಸಜ್ಜಿ ಹೊಲಕ್ಕೆಲ್ಲ ನೀರು ಸ್ಪ್ರಿಂಕ್ಲರ್ ಹಚ್ಚಿದ್ದೆಲ್ಲ ಆಯಿತು, ಹೊಲ ತೊಯ್ತದು. ಅದನ್ನು ಮತ್ತೆ ತಂದಿಗೆಸಿ ಇಲ್ಲಿಂದ ಕಾಣ್ತಲ್ಲ ಜೋಳಕ್ಕೆ ತಂದು ಹಾಕಿವಿ. ಇಷ್ಟೊತ್ತನ ಪೈಪ್ ಬರೋದಾಯ್ತು, ಇಬ್ಬರು ಸೇರಿ ಒತ್ತೀವಿ ಪೂರ ಆ ದಂಡಿಗೆ. ಅಲ್ಲಿ ಕಾಣತ್ತಲ್ಲ ಆ ಬೇವಿನ ಗಿಡ, ಆ ಸೈಡ್ ಆ ಬೇವಿನ ಗಿಡ ದಾಟಿ ಇನ್ನೂ ಎರಡು ಸತಿ ಪೈಪ್ ತೆಗೆದಿರ್ತ. ಮತ್ತು ಬೇವಿನ ಗಿಡ ದಾಟಿ ಆರು ಪೈಪ್ ಲೆಕ್ಕ ಹಿಡಿದ್ರೆ ಟೋಟಲ್ ಆರು ಡೋಣದಿದೆ. ಮೊದಲೆಲ್ಲ ನೋಡಿರ್ತಲ್ಲ, ಆರು ಡೋಣದಿದೆ. ಇಲ್ಲಿ ಕಾಣತ್ತಲ್ಲ ಪೈಪ್, ಇಲ್ಲಿ ತಂದು ಹೊತ್ತಾಕಿವಿ ಸೀದಾ. ಇಲ್ಲಿ ಕಾಣತ್ತಲ್ಲ, ಇಲ್ಲೇ ಇದೆ. ಅಲ್ಲಿಂದ ಕಾಣ ಆ ಬೇವಿನ ಗಿಡದ ತನ ಹೊತ್ತು ಹಾಕಿವಿ. ಈಗ ಸದ್ಯಕ್ಕೆ ಹಾಕಿವಿ. ಈಗ ಇಲ್ಲಿ ತನ ಜಾಯಿಂಟ್ ಮಾಡಿನೀಗ ಉಳ್ದೆಲ್ಲ ಸಿ ಈ ಸೈಡ್ ಇಲ್ಲೇ ಜಾಯಿಂಟ್ ಮಾಡ್ಕೊಂತ ನಡಬರ್ಕ ಸ್ಪ್ರಿಂಕ್ಲರ್ ಗುಬ್ಬಿಗಳೆಲ್ಲ ಜಾಯಿಂಟ್ ಮಾಡ್ಕೊಂತ ಹೋಗ್ಬೇಕೀಗ. ಒಂದು ಎಸ್ ಒಂದೆರಡು ಮೂ ಎರಡು ಹೊಲ ಸಜ್ಜು ನಾಟಿಲ್ಲ, ಯಾವ ಥರ ನಾಟ್ಯಾವ ಅಂತ ತೋರಿಸ್ತೀನಿ ನೋಡ್ರಿ. ಈಗ ಇಲ್ಲಿ ಕಾಣತ್ತಲ್ಲ, ಇದೊಂದು ಹೊಲ ಮತ್ತು ಇದೊಂದು ಹೊಲ. ಹಸಿ ಇತ್ತು ಎಲ್ಲ ಇತ್ತು. ಇದು ಹರಿ ನೀರು ಬಿಟ್ಟು ತೋರಿಸಿದ್ವಲ್ಲ, ಹಸಿ ಇತ್ತಿಲ್ಲ. ಮತ್ತು ಇದು ಸ್ಪ್ರಿಂಕ್ಲರ್ ಹಚ್ಚಿ ಹಚ್ಚಿ ತೋರಿಸಿದ್ವಲ್ಲ, ಎರಡು ಮೂ ಹಚ್ಚಿಗೆ ಹಸಿ ಆದಾಗ ಎರಡು ಮೂರು ದಿನಕ್ಕೆ ಬಿತ್ತೀವಿ. ಅಂದರೂ ಸಜ್ಜಿ ಸರಿಯಾಗಿ ನಾಟಿಲ್ಲ. ಎದಕ್ಕೆ ಈ ಥರ ನಾಟ್ಯ ನೋಡ್ರಿ ಸದ್ಯಕ್ಕೆ. ಇದೊಂದು ಸಾಲು ನಾಟ್ಯದ, ಇದ್ರ ಬಗ್ಲಾಗ ಈ ಸೈಡ್ ಸಾಲು ನಾಟಿಲ್ಲ, ಈ ಸೈಡ್ ಸಾಲು ನಾಟಿಲ್ಲ. ಇದೊಂದು ಸಾಲು ಹಿಡ್ದು ಆ ಸೈಡ್ ಇನ್ನೊಂದು ಇದೇ ಥರ ಇನ್ನೊಂದು ಸಾಲು ನಾಟ್ಯದ. ಈ ಸೈಡ್ ತೋರಿಸ್ತೀನಿ ಬೇಕಿದ್ರೆ ನೋಡ್ರಿ. ಇದೊಂದು ಸಾಲು, ಇದೊಂದು ಸಾಲು, ಇಲ್ಲಿ ಕಾಣೋದಲ್ಲ ಗಿಡಗಳು, ಇದೊಂದು ಸಾಲು. ನಡಬರ್ಕ ಎರಡು ಸಾಲು ನಾಟಬೇಕಿತ್ತು, ಎರಡು ಸಾಲು ನಾಟಿಲ್ಲ. ನಡಬರ್ಕ ಗಡ್ಡಿ ಸಾಲಾಗ್ಯದ. ಎದಕ್ಕಂತ ಗೊತ್ತಾಗಲ್ದು. ಹಸಿ ಇತ್ತೆಲ್ಲ ಇತ್ತು. ಅಕಸ್ಮಾತ್ ಹಸಿ ಇರ್ಲಿಕ್ಕೆ ಇವೆರಡು ಸಾಲು ನಾಟಬಾರ್ದಿತ್ತು. ಇದೊಂದು ಸಾಲು ಇದೊಂದು ಸಾಲು ಹಸಿ ಇರ್ಲಿಕ್ಕೆ ನಾಡ್ತಿದ್ಲ. ಹಸಿ ಇದ್ದದಕ್ಕೆ ಇವು ನಾಟ್ಯವ. ನಡಬರ್ಕ ಎರಡು ಸಾಲು ಎದಕ್ಕೆ ನಾಟಿಲ್ಲ ಗೊತ್ತಿಲ್ಲ. ಅಂದ್ರೆ ನಾಟ್ಯವ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಇಲ್ಲಿ ನಾಟ್ಯವ ನೋಡ್ರಿ. ಇದೊಂದು ಸಜ್ಜಿ, ಇದೊಂದು ಸಜ್ಜಿ ಇಲ್ಲಿ ಮುಂದೆ ಈ ಥರ ಕಾಣಕತ್ತವ. ಈ ಥರ ಏಕ ಸಾಲು ಕಾಣವಲ್ವು. ಎದಕ್ಕಂತ ಗೊತ್ತಿಲ್ಲ. ನಮ್ಮ ಲೆಕ್ಕದಾಗ ನಮ್ಗೆ ಗೊತ್ತಿರೋ ಅಂದ್ರೆ ಬಿತ್ತದ ಎಂಡಿನ ಸ್ವಲ್ಪ ಹಿಂದೆ ಟ್ರ್ಯಾಕ್ಟ್ರ್ ಬಿತ್ತೀವಲ್ಲ, ಹಿಂದೆ ಎಟ್ರಲ್ ಹಾಕ್ಬಿಟ್ಟಿವಿ. ಆ ಸೈಡ್ ಈ ಸೈಡ್ ಕೈ ಇರ್ತಾವಲ್ಲ, ಒಂದು ತೋಳು ಕೆಳಗೆ ಇಳಿಸಿದಂಗೆ ಆಗ್ಯದ. ಬೀಜ ಒಳಗೆ ಬಿದ್ದಿರ್ಬೋದು, ಅದ್ರ ಸಲಗೆ ನಾಟಿಲ್ಲ ಅಂತ ನಮ್ಮ ಲೆಕ್ಕ. ಇದನ್ನು ಇನ್ನೊಂದು ಸತಿ ಮುರಿದು ಬಿತ್ಬೇಕಂತ ಮಾಡೀವಿ. ಇದ್ರ ಮ್ಯಾಗೆ ಈಗ ನೀರೆಲ್ಲ ಹಚ್ಚಿದೀವಿ, ನಾಡ್ತೇನಂತ. ನೀರು ಹಚ್ಚಿ ಇವತ್ತಿಗೂ ನಾಲ್ಕೈದು ದಿನ ಐತಿ, ಇನ್ನಾದ್ರ ಮಳೆಗೆ ಕಾಣವಲ್ದು. ಅಲ್ಲೊಂದು ಇಲ್ಲೊಂದು ಕಾಣತ್ತದ, ಅಲ್ಲೊಂದು ಇಲ್ಲೊಂದು ಕಂಡ್ರೆ ಸಜ್ಜಾಗಲ್ಲ ಅಂತ ಇನ್ನೊಂದು ಸತಿ ಮುರಿದು ಬಿತ್ಬೇಕಂತ ಮಾಡೀವಿ. ಇದು ಪೂರ ಹಸಿ ಅದಲ್ಲ, ಇದು ನಾರ್ಮಲ್ ಅದ. ನಾಳೆ ಬಿತ್ತಕ್ಕೂ ನಡೀತೆ ಅಡ್ಡವಲ್ಲ. ಅದಕ್ಕೆಲ್ಲ ನಾಳೆ ಗಾಡಿ ಬಾರ ಅಂತೇಳಿವಿ. ನೋಡಮ್ಮ, ಬಿತ್ತಿದ್ವಿ ಅಂದ್ರೆ ತೋರಿಸ್ತೀನಿ ಬಿತ್ತಕೈತೀವಿ ಅಂತ, ಇಲ್ಲಾಂದ್ರೆ ಇದೇ ಹೊಲ ಇಷ್ಟೇ ಬಿಟ್ಟು ಬಿಡ್ತೀವಿ. ಬರೀ ಸದ್ಯಕ್ಕೆ ಹೋಗಿ ಸಿನ ಬೀಜ ತರಬೇಕು. ಬೀಜ ಒಂದಿಟ್ಟು ಗೊಬ್ಬರ ತರ್ತೀನಿ. ಗೊಬ್ಬರ ಯಾವ್ದಾವ್ದಕ್ಕೆ ತರಂತ ಗೊತ್ತಿಲ್ಲ, ಮನೆ ಕೇಳ್ಕೆ ತರ್ತೀನಿ. ಬರೀ ಸದ್ಯಾಗ ಇವೆಲ್ಲ ಇಲ್ಲೇ ಆ ಬೇವಿನ ಗಿಡದ ಅಟ್ಟಿಗೆಸಿ ಒಂದು ಐದು ಗುಬ್ಬಿ ಅವ, ಅವಷ್ಟು ಜಾಯಿಂಟ್ ಮಾಡಿಗೆಸಿ ಈಗ ಎರಡು ಬೋರ್ನ ಆಟೋಮೆಟಿಕ್ ಹಾಕಿಸಿ ಮನೆಗೆ ಹೋಗ್ಬೇಕು. ಬೆಳಗ್ಗೆ ಆರು ಗಂಟೆಗೆ ಬಂದವ, ಈಗ ಒಂಬತ್ತು ಏಳು ನಿಮಿಷ ಆಗ್ಯದ. ಮೂರು ತಾಸಾದ್ರೆ ಇನ್ನೂ ಇಲ್ಲೇ ಇದ್ದೀನಿ ನೋಡು. ಇನ್ನು ಎಷ್ಟೋ ತಾಸು, ಏನೋ ಒಂದು ಅರ್ಧ ತಾಸಿನ ಒಳಗೆ ಆತು, ಒಂದು ಇಪ್ಪತ್ತು ನಿಮಿಷ ಹಾಕಿಸಿ ಮನೆಗೆ ಹೋಗೋದು.
The next day.
ಇದೆಲ್ಲ ಸಜ್ಜಿ ಬಿತ್ತದಾಯ್ತು. ಇದನ್ನು ಪಟ್ಟಿ ಬಿತ್ತಿಸಿ ಸ್ಪ್ರಿಂಕ್ಲರ್ ಹಚ್ಚಿನಿ. ಒಣ ನೆಲದಾಗ ಬಿತ್ತಿದಂಗೆ ಆಗೈತೆ ಇದನ್ನು ಪಟ್ಟಿಗೆ, ಅದಕ್ಕೆಲ್ಲ ಒಂದು ಸ್ಪ್ರಿಂಕ್ಲರ್ ಹಚ್ಚಿನಿ ಮ್ಯಾಗ. ಮತ್ತು ಇದೊಂದು ಪಟ್ಟಿ ಬಿತ್ತಕತ್ತೀವಿ. ಅಲ್ಲಿ ಹೋಗಿದಲ್ಲ ಗಾಡಿ ಬಿತ್ತಕತ್ತ. ಇಲ್ಲಿ ತನ ನಾಟಿಲ್ಲ ನೋಡ್ರಿ. ಈ ಬೇವಿನ ಗಿಡ ಕಾಣತ್ತಲ್ಲ, ಅಲ್ಲಿ ಸ್ವಲ್ಪ ಏನು ಹಟ್ಟಿ ಸೀದಾ ನಾಟಿಲ್ಲ, ಉಳಿದದ್ದು ಅಲ್ಲಿ ಆ ಸೈಡ್ ನಾಟ್ಯದ. ಅದ್ರ ಸಲುವಾಗಿ ಇನ್ನೊಂದು ಸತಿ ಸಜ್ಜಿ ಬಿತ್ತಕತ್ತೀವಿ ಮುರಿದಗೇಸಿ. ನೋಡಮ್ ಇದು ಯಾವ ಥರ ನಾಟದ ಅಂತ ನಾಟಿಗಳ ತೋರಿಸ್ತೀನಿ, ನೋಡಕತ್ತೀರಿ. ಎಲ್ಲ ಹೊಲ ಬಿತ್ತದಾಯ್ತು. ಆ ಸೈಡ್ ಹೊಲ ಬಿತ್ತದ ಆಯ್ತಲ್ಲ ಅಟ್ಟು. ಸದ್ಯಕ್ಕೆ ಇದೊಂದು ಹೊಲ ಅರ್ಧ ಬಿತ್ತದ, ಇನ್ನು ಈ ಸೈಡ್ ಉಳ್ದ ಇದಿಟ್ಟು ಆಯ್ತು ಅಂದ್ರೆ ಬಿತ್ತದಾಯ್ತು. ಮತ್ತು ಇದು ಒಂದು ಎರಡು ತಾಸು ಬಿತ್ತಿದಂಗೆ ಆಯ್ತು. ಮತ್ತು ಮೂರು ಪ್ಯಾಕೆಟ್ ಸಜ್ಜಿ ಪ್ಯಾಕೆಟ್ ವೇಸ್ಟ್. ಮತ್ತು ಒಂದು ಎರಡು ತಾಸಿಗೆ ಅಂದರೆ ಒಂದು ಮೂರು ಸಾವಿರ ರೂಪಾಯಿ ಮತ್ತು ವೇಸ್ಟ್ ಆಯ್ತು. ಇದು ಸಜ್ಜಿ ನಾಟ್ಲಾರ್ದಕ್ಕೆ ಮೂರು ಸಾವಿರ ರೂಪಾಯಿ ರೊಕ್ಕ ವೇಸ್ಟ್. ಇಷ್ಟು ದಿನ ಕಟ್ಟಿದ ನೀರು ವೇಸ್ಟ್, ಎರಡು ಸತಿ ಇಷ್ಟು ದಿನ ಮಾಡಿದ್ದ ಕೆಲಸನೂ ವೇಸ್ಟ್ ಆಗ್ಯದ ನೋಡಿರಿ. ಅದೇನಕ್ಕಾಗಲಿ ಉಣೋದು ಇರ್ತದೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿರ್ತದೆ. ಇನ್ನೂ ಒಂದು ಹತ್ತು ಇಪ್ಪತ್ತಲ್ಲ ಇಪ್ಪತ್ತು ನಿಮಿಷದಾಗೆಲ್ಲ ಬಿತ್ತದಾಗ್ತದೆ. ಆದಾಗ ಮತ್ತು ಈ ಸರಿನ ಅದೇ ಬೀಜ ಬಿತ್ತಾಕತ್ತೀವಿ. ಅದೇ ಬಲ್ವಾನು ಮೊದಲು ನೋಡಿದ್ರಲ್ಲ ವೀಡಿಯೋದಾಗ, ಅವೇ ಬೀಜ ಬೀಜನೇ ಬಿತ್ತಾಕತ್ತೀವಿ. ಈ ಸರಿನೇ ಹೆಂಗಾಗ್ತದೆ ಗೊತ್ತಿಲ್ಲ, ನಾಟಿಗಳ ತೋರಿಸ್ತೀನಿ ನೋಡಕತ್ತೀರಿ.